ಏ ಮುಡ್ದಾರ್ ಸುಳಿ ಮಕ್ಕಳ ನಿಮ್ಗೆ ಹಡ್ಸ ಕರ್ಕೊಂಡ್ ಬಂದ್ರಿ. ನೀವು ನೆಟ್ಟ ನಿದ್ರು ಬಿದ್ದು ಒದ್ದಾಡ್ತೈತಿ. ನೀವು ಎರಡು ಕಡೆ ಮಾರಿ ಕಡೆ ಬಾಂಡ ಬೆಳ್ಕೊಂಡ್ ಯಾಕಪ್ಪ ನೀನ್ ಹೊಟ್ಟೆ ಹಸಿದ್ನೆ, ನೀ ಯಾಕೆ ಬಿದ್ದು ಬೆಳಗ ಬರೀ ಇಟ್ಟ ನೀನು ಸ್ವಾಮಿ ಬರೀ
ಯಾ
ಹೋಗೋದೇ ನಿಂತೀನಿ ಹೆಣಕ್ಕ ಮಾಂಗೂರ್ ಮೀನಾಗಿಲ್ಲ ಬರೀ ಮಾಡ್ತಿ.
ಅಲ್ಲಪ್ಪ, ಈ ಯಾವ ಹೊಳ್ಯಾಗ ಸಿಕ್ಕು ಎಡ್ಡು ಕಾಪಿ?
ಇವು ಇದ್ರು ಯಾವ ಕೆರಿ ಏನ ಕಾರ್ಜಾಳ್ ಕೆರೆ ಸಿಕ್ಕಾವ್. ಕಾರ್ಜಾಳ್ ಕೆರೆಯಾಗ
ಅಲ್ಲೇ ಯಾಕೆ ಬಿಟ್ಟಿದ್ದಿ ಕುರ್ನ?
ಮೇಸಾಕ್ ಬಿಟ್ಟಿದ್ದ.
ನಿನಗ್ ಬಾಳ ಹೊಟ್ಟೆ ಸಂಗ್ ಕಾಣತ್ತೆ ಯಾಕೋ ನನಗ. ಕಣ್ಣದು ಮುಚ್ಚಾಕ್ತಾವ ಹಿಂಗ ರೆಪ್ಪದು.
ಇದು ಇದ್ರಾಗ ಸಿಕ್ಕತ್ತಿದ ಇಲ್ಲೇ ನಮ್ಮ ಹಾಳ್ವೆ ಕೆರೆಯಾಗ.
ಯಾವ್ದು? ಹಾ, ಕಾಲ್ಯಾಳ ಕೆರಿ.
ಹಾ, ಇದನ್ನು ಓದಿದ್ರ ಜೋಡಿ ಹೋಗೋದಿದ್ನ್ಯಾ, ಇದು ಹಂಗಾಗೈತಿ.
ಮತ್ತ ಆಚೆ ಕಡೆ ಕಾಪಿ ಯಾವ್ದ?
ಇದು ಇದು ಮ್ಯಾಗ ಮನೆ ಮನ್ಯಾಗ ಬೀಳತ್ತದ. ಹಾಳ್ವ್ಯಾಗ ಅಲ್ಲಿ ಬೀಳತ್ತದ.
ಹಾ, ಚಲೋ ಹಿಡ್ಕೊಂಡ್ ಮತ್ತಿಪ್ಪ ಮುಕುಳಿ ತಕೊಂಡ ನೋಡವ.
ತಕೊಂಡ ಎಲ್ಲ ಎಲ್ಲ ತೊಳ್ಕೊಂಡ ಕರ್ಕೊಂಡ್ ಬಂದ ನಾವಿಲ್ಲಿ. ನೀವು ತಕೊಂಡ್ರ ಎಮ್ನೆ ನಾನು ಮುಂದ್ರ ಚಾಕಮ್ನೆ ಅಂತ ಹೇಳಿ ಯಾಕ್ಲಿ ರತ್ನ? ಏ ರತ್ನ, ನೋಡು ಯಾಕೆ ಹೋದಪ್ಪ ಅವನು ತುಳಿ ಮಗಳು ಬೇರೆಗೇನೂ ಹೋಗದಾಳ. ಅವನು ತೋಲಿ ಇವ್ರು ಸಮಾನ ಸಾಕಾಯ್ತು. ಚಡ್ಡನು ಅಲ್ಲೇ ಬಿಟ್ಟು ಬಂದಾಳ. ಈ ಸರಿ ನಮ್ದಾಗಿದೆ, ನೀವು ಚಾಟಿನೂ ಬಿಟ್ಟು ಬಂದಾಳ ಹುಡುಗ. ಹೋಗೋ, ಇದು ಚಾಟಿ ನನಗೇನು ಗೊತ್ತಾಕಿ ಹಾಕೊಳ್ಳೋದು. ಚಾಟಿಗೆ ನಮ್ದದ ಚರಿಗೆ ಜೋಡಿ ಬಿದ್ದಿತ್ತ.
ಅಲ್ಲ, ಹೇತ್ ಮುಕುಳಿ ಹಾಕೊಂಡು ಊರಿ ಬಂದಾಳ ನೋಡ್ ಮತ್ತೆ.
ಏನಪ್ಪ ಯಾರು ಗೊತ್ತ? ರತ್ನ, ಏ ರತ್ನ,
ಏ ನಿಮ್ಮ ಅವನ ಪಿತ್ರ ಪಿಲ್ಲಿ ಮಗನ ಇಲ್ಲೇ ಅದ ಮನುಷ್ಯ ಅದ ದನ ಅದಿ.
ಏ ನಿಮ್ಮ ಅವನ ಅದನ್ನ ಎಲ್ಲಾ ಬಿಟ್ಟು ಎಲ್ಲಿ ಹೋಗಿದ್ದೇಳೆ?
ಓಯಪ್ಪ ಯಪ್ಪ, ಅದ್ ನಂದ ಐತಿ ಅನ್ನೋದು ಏನ್ ಗ್ಯಾರಂಟಿ? ಸಿಕ್ಕ ಹೊಡೆದೇನ?
ಚರಿಗೆ ಚರಿಗೆ ಐತಿ, ಚರಿಗೆ ಜೋಡಿ ಬಿಡತ್ತೆ. ಯಾಕೆ ನಮ್ಮ ಚರಿಗೆ ಅದು
ಅದಕ್ಕೇನಾರ ಹೆಸರಕ್ಕೇನ?
ಅದ ನಿಮ್ಮ ಅವನ ಚರಿಗೆ ನಾಮದ ಚರಿಗೆ ಜೋಡಿ ಚಾಟಿ ಹಾಕ್ಬಿಡತ್ತಿರು.
ಯಪ್ಪ, ಅದನ್ನ ಒಳಗಿಟ್ಟುಕೋ ಮೊದಲ.
ಹಾ,
ನಿಮ್ಮ ಅಪ್ಪ ನಿಮ್ ಚರಿಗೆ ಒಟ್ಟಕ್ಕೆ ತೂತ್ ಹೊಡೆದಿರ್ತಾನ, ನೀರ್ ಸೋರ್ಲೆತ್ತಾವ.
ಮತ್ ನಾವು ಗುಣ ಮಾಡ್ತೇವಕ್ಕ,
ಮತ್ತ ಅದಕ್ಕ ಚಟ ಬಿಟ್ಟು ಬರ್ತಾರ.
ಮತ್ ಇದು ಯಾಕೆ ಬೇಕು?
ನಂದಲ್ಲಪ್ಪ, ಅದು ನಂದಲ್ಲ ನಿಮ್ಮ ಅವನ.
ಅದ ನಿನ್ನವ ನೀ ಸಂಡಾಸ್ಗೆ ಹೋಗ್ಕನತ್ ಹೋಗಿದ್ಯೋ ಎಲ್ಲೋ ಅಂತ ಕರೆ ಹೇಳ.
ಯಪ್ಪ, ನಾ ಸಂಡಸ್ಗೆ ಹೋಗಿದ್ದಿಲ್ಲ ನಿಮ್ಮ ಅವನ.
ಮತ್ ಎದಕ್ ಹೋಗಿದ್ನಿ?
ಹಿಂಗ ಹಾದಿ ಹಿಡ್ದ ಹೊಂಟಿನಿ, ಅಷ್ಟ್ ರಾಗ ಐತಿಲ್ಲ, ಒಂದ್ ನಾಯಿ ಬಂದು ತಿರ್ವ್ಯಾಡಕ್ ಹತ್ತಿತ್ತಪ್ಪ.
ಹಾ, ನಾಯಿ ಬರತ್ತಾವ ಹಂಗ,
ಹಾ,
ನಾಯಿ ಬರ್ತಾವತ್ತ ಹಿಂಗ್ ಮಾಡ್ಬೇಡ ಅವಕ್ಕ, ಮುಂದ್ ಮಾಡಿ ಹೊಡ್ತು ಬಿಡು ಹೋಗಿ.
ಹಂಗ ಮಾಡುದನಪ್ಪ?
ಹಾ, ಹಂಗ ಮಾಡಿ ಹಿಡ್ಕೊಂಡ್ಬಿಡ್ತಾವ.
ಹಿಂಗ ಮಾಡ್ರಿ ಗಬಕ್ಕನ ಹಿಡ್ಕೋತಾವ ಯಪ್ಪ. ಹಿಡ್ಕೋಲ್ ಹಿಡ್ಕೋಲಪ್ಪ, ನೀ ಅದಿಲ್ಲ ಹೊಲಿಗೆ ಹಾಕ್ಸಾಕ್ ಗಟ್ಟಿ.
ಎಲ್ಲಿ
ನಮ್ಮ ಓಣ್ಯಾಗ ಅಂತ ನಾಯಿ ಬಾಳ್ದಾವ್, ಹಿಡ್ಕೊಳ್ಳೋ ನಾಯಿ ಬಾಳ್ದಾವ್, ಕಡಿ ಹೊಟ್ಟೆ ಇಲ್ಲ, ಹಿಡ್ಕೊಂಡ್ ಕೈ ಬಿಟ್ಟು ಬಿಡು.
ನಾವು ನೀ ಸೋಮಿರ್ಲಿ ಇವ.
ಏ ಯಾಕೋ ನಿಂದ ದೊಡ್ಡ ಸಟ ಐತ್, ನೀ ತೊಳ್ಕೊಂಡಿಲ್ಲ ನೋಡು.
ಏ
ನನ್ನ ಮಗಳಿಗೆ ಹಂಗ ಅನ್ಬೇಡಿ, ನನ್ನ ಮಗಳಿಗೆ ಹಂಗ ಅನ್ನಕ್ ಹೋಗ್ಬೇಡಿ.
ಸುಮ್ ಇರಾನ ನಾಟಕ ತೆಗ್ದ್ರೇನ? ಏನ್ ನಾನು ತೊಳ್ಯಾಕ ಬರ್ಲಿ ಮತ್ತ?
ಏ, ನನ್ನ ಮಗಳು ಅಂತ ಕಲ್ಪ ಸೋಮ ಚಾಡಿ ಬೇಕಂತ ಹೇಳಿನಿ ಆಟ. ನೀ ಏನ್ ಮುಕ್ಕುಳ್ ತಕೊಂಡ್ ಭಾಳ ಭಾಳ ಬನ್ನಿ. ಏ ಯಮನ್ಯಾ ಹೋಗ್ನಿ ಇಲ್ಲಿ ಗಂಟು ಹೇಳು.
ಆತು, ಬರುದು ಬಂದಿ ನಿನ್ನ ಮಗಳಿಗೆ ಏನು ತೊಂದ್ರೆ ಮಾಡಿಲ್ಲ, ನಿನ್ನ ಮಗಳ ಆರಾಮದಾಳ.
ಹಾ
ಒಂದ್ ನಾಯಿ ಬೆಚ್ಕೊಂಡ ಓಡಿ ಬತ್ತ, ಅದನ್ನ ಕಡಿದು ಬಿಡಿಸಿ ಈ ಕಡೆ ದಾರಿ ಬಿಡಿಸಿ ಮಗ್ ನಿಂದ್ರಿಸಿದ್ನಟ್ಟ.
ಹಾ, ಹೌದಾ?
ಹಾ,
ನೀ ಏನು ಕಳಿಯಾಕ ನಿಂದ್ರಿಸು ನಾ ಬಿಡಿಸಿ ನಿಲ್ಸಾಕ ನಿಂತಿಲ್ಲ ಮಗನ ಮಗನ?
ಕಡ್ಯಾಕ ನಿನ್ಸಿಲ್ಲ
ಹಾ
ಅವ ಬಿಡ್ಸವ ಅಲ್ಲಪ್ಪ, ಹೆಚ್ಚ ಕಡ್ಯಾಕ ಬರಾವ.
ಹಾ, ಅವ ಕಡಿಯಾವನ ಅದ ನಾವು.
ಹಾ, ಅದಕ್ಕ
ಅವಾಗ ಒಂದ್ ಸ್ವಲ್ಪ ಇದ್ರ ಚಟ್ನಿ ಹೋಯ್ತಾವ
ಎದರ್ದಪ್ಪ?
ಅದು ನಾಯಿ ಹೇಳ್ತಾರಲ್ಲ, ಆ ಮೀನ ತಲಿ ಚಂದ ಸ್ವಲ್ಪ ಹತ್ತಿತ್ತ ತಲಿ ಹಂಗೈತ ಒಂದು, ಹಂಗ ಸ್ವಲ್ಪ ರೋಗ ಐತಾವ
ಅದ ಎದರ್ದ ಕಚ್ಚೋದು. ನಿನಗೆ ಯಾವ ಜಡ್ಡ ಐತಪ್ಪ? ನಿನ್ನ ಕುದುರೆ ಜಡ್ಡ ಇದ್ದಂಗ ಕಾಣ್ತೈತಿ.
ನನಗ ಇರ್ಬೋದು ಅನ್ಸುದ್ವಿ.
ಅದಕ್ಕಾಗಿ ಹಂಗ ಮಾಡಾಕತ್ತಿಯಪ್ಪ.
ಏನ್ರಿ
ನಿಮ್ಮ ಅಪ್ಪ ಕುದುರೆ ಜಡ್ಡಿಲ್ಲ.
ಎಲ್ಲೆರಡು ಸಂಧ್ಯಾಗ ಆದವಲ್ಲಯಪ್ಪ.
ನಿಮ್ಮ ಸತ್ತಿಂದ ಎಲ್ಲಿ ಹೋಗಿ ಇಲ್ಲ
ಏ ನೀನ ಇಟ್ರ ಮೇಲೆ ಗೊತ್ತೈತಿಪ್ಪ, ನೀ ಏಸ್ ಕಣ ಮಾಡಿ ಅನ್ನೋದು ನನಗ್ ಗೊತ್ತ ಆಗಿಬಿಡ್ತು.
ಇಲ್ಲ
ಏನಪ್ಪ ಏಸ್ ಕಣ ಚಾಲು ಅದಾವಪ್ಪ ಈಗ?
ಕರೆನೆ ಹೇಳಿ ನೀ ಅವನ ಮಗಳ ಕರೆ ಕರೆನೆ ಹೇಳಿದೆ.
ಆ
ಕಣ ಏಸ್ ಚಾಲು ಅದಾವ?
ಕನ ಎಲ್ಲಿ ಚಲೋ ಇರ್ತಾವೆ?
ಬಂದೈತೆಪ್ಪ.
ನಿಮ್ಮ ಅವ್ವ ಸತ್ತಿಂದ ಕನಾನು ಇಲ್ಲ ಏನು ಇಲ್ಲ. ಇನ್ನು ಬ್ಯಾರೆ ಯಾವ್ದು ದೊಡ್ಡ ಕನ ನೋಡ್ಬೇಕು,
ದೊಡ್ಡ ಕಣ ನೋಡ್ಬೇಕು ನೋಡಪ್ಪ.
ಯಾವ್ದು ನೋಡ್ಬೇಕು.
ನನಗಂತೂ ನೀ ಮದ್ವೆ ಮಾಡ್ಬೇಡ, ನೀನ ಕಣ ಕಟ್ಕೋತ ಹೋಗ್ಬಿಡ.
ಇಲ್ಲ ನೀನು ಮಾಡತ್ತವೆ ಆದ್ರೆ ಎಂಥ ಸುಳಿ ಮಕ್ಕಳು ಬೇಡ ಹತ್ತಬೇಡ.
ಏನ್ ಮಾಡ್ತೀಯಪ್ಪ?
ಇವ್ರಿಗೆ ಮುಂಜಾನೆ ಸ್ಟಾರ್ ನಾಲ್ಕು ರೊಕ್ಕ ಇರುದಿಲ್ಲ.
ಹೌದಪ್ಪ?
ಹಾ, ಕಬಡ್ಯಾಗ ರೊಕ್ಕ ಇಸ್ಕೊಂಡಾರ ಅಲ್ಲಿ ಕಂಡಾಟಿ ಅಲ್ಲಿ.
ಎಟ್ ಅಡ್ವಾನ್ಸ್?
ಹಾ, ಅವ ರಮೇಶ್ ಮಾಲಕ್ ಇವ್ರನ್ನ ರಬ್ಬರ್ ರಬ್ಬರ್ ಹೊಡ್ತಾನ.
ನೀ ಏನ್ ಚಿಂತೆ ಮಾಡ್ಬೇಡಪ್ಪ, ಅದನ್ನ ಅಡ್ವಾನ್ಸ್ ಕೊಟ್ಟು ಅವನಿಗೆ ಬರ ಸೋಯಾಕಿದನ್ಯ.
ಹಲೋ, ಏ ರತ್ನ, ನಿಮ್ಮ ಅಪ್ಪ ಸ್ಟಾರಿಗೆ ರೊಕ್ಕಿಲ್ಲ ಅಂದ ಮುಂಜಾನೆ ಒಣ ತಂಬಾಕ್ ಯಾಕೆ ಕಿತ್ತಿಕ್ತಾನ ಕೇಳು.
ತಾವಂದ್ ನಿಮ್ಮ ಅವನ ಮಾತ ಬ್ಯಾಡ ಕೇಳ್ದ ನಾವು.
ಯಪ್ಪ, ಇಲ್ಲಿ ಕೊಂದ ಹೋಗುದಿಲ್ಲ ನಾನು.
ಏತನ
ನೀ ಯಾಕೆ ಸುಣ್ಣ ತಂಬಾಕ ತಿಕ್ತಿ?
ಸಂಡಾಸ ಬರ ಇಲ್ಲ.
ಯಾಕಂದ್ರ ತಿನ್ನ ಮೇಲೆ ತಿನ್ನಾಕ ರೊಕ್ಕಿಲ್ಲ ಅಂತ ಅರ್ಥ.
ಆ ಮಾವನ ಯಾಕದಾವ ಇವಳು ಇವಳು
ಆ ಕರೆ ಹೇಳ. ಅದಕ್ಕ ಮತ್ತ ಮುಂಜಾನೆ ಎದ್ದ ಕೂಡಲೇ ಬಲಿ ಆಡಕ್ ಹೋಗಿ ಕೆರಕ್ ಹರಕ್ ಮೀಣ ತಂದು ಫ್ರಿಜ್ನ್ಯಾಗ ಇಟ್ಟು ಒಟ್ರಿಗೆ 10 ರೂಪಾಯಿಗೆ ಒಂದು ಕೊಡ್ತೀರ, ಅದು ಚಂದ ಕಾಣವಲ್ಲ ನಿನಗ.
ಟೋಪಳಿ ಟೋಪಳಿ ತಲೆ ಮಾಡ್ಕೊಂಡ ನಡ್ಸ ಹೆಂಗ ನಾವು ಇಮ್ಮಲ್ ತಂಬಾಕ್ ತಿರ್ತಾನೆ ಅಂದ್ರ ಮುಂಜಾನೆ ಹಾಕೊಂಡ್ರ ಸಂಡಾಸ್ ಬರ್ತದ.
ಹೌದಪ್ಪ, ಅದೊಂದು ರೂಢ ಕೂತೈತೆಪ್ಪ ನೀನು.
ಅದನ್ನ ರೂಢ ಅದು ಹಾಕೊಲಿಕ್ಕಂದ್ರ ಬರಂಗಿಲ್ಲ ಅವನು, ಬರುದಿಲ್ಲ ಒಟ್ಟ.
ಅದು ಬರಂಗಿಲ್ಲಪ್ಪ. ಪರೀಕ್ಷೆ ಮಾಡೋಣಪ್ಪ, ಒಂದು 3 ದಿನ ತಂಬಾಕು ತಿನ್ಬೇಡಪ್ಪ, ಏನಾಕೈತಿ ನೋಡೋಣ.
ಮತ್ ನಿಮ್ಮ ಅವ್ನು ಸಾಯೈತೇನು
ಇಲ್ಲ
ಇಳ್ಕೊಂಡು ಎಲ್ಲಿ ಮುಂದೆ ಅಂತ ಸುಡ್ಬೇಕತ್ ಕಡೆ ತಾಯಿ ತಾಯಿ ಬೇಕಾದ ನಿಮ್ಮ.
ಏ ನೋಡಿಲ್ಲ, ನಾ ಹೇಳುದು ಕೇಳಿ, ನಿಮ್ಮ ಅಪ್ಪಗೊಂದ್ ಮಾತು ಹೇಳ್ತೀನಿ.
ನಾ ಇರ್ತೇನಪ್ಪ. ಹಾ ಹೇಳು.
ನೀ ಇದ ತರ ನೀ ಚಡ್ಡಿ ರಬ್ಬರ್ ಚರಿಗೆ ಮುಂದಿನ ತಾಂಜಿ ಅಂದ್ರ ನಿನ್ನ ಮಗಳ ಇವತ್ತು ರೈಟ ಹೇಳ್ ಕೇಳ್ತಿಲ್ಲ, ಹಂಗಾಗೋದಾಕೈತಿ. ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ, ನೀ ಇಲ್ಲೇ ಹೋಗೋತ ಕುಂದ್ರ.
ಎಲ್ಲಿ ರೈಟ್ ಅತ್ತೆಪ್ಪ ಇವ? ಎಲ್ಲಿ ರೈಟಪ್ಪ ಪುಣ್ಯಾತ್ಮ?
ಏನೋ ರೈಟ್ ಅಲ್ಲ, ರೈಟ್ ಎಲ್ಲಿ ಹೋಗಪ್ಪ ಗುಣ ನಿಂತ್ಕೋ, ಎಲ್ಲಿ ಹೋಗ
ಎಲ್ಲಿ ಎಲ್ಲಿ ರೈಟ್?
ಅಲ್ಲಿ ಕಾಶಿನಾಥ ನೋಡಿ ಮುಂದ ಕಣ್ಣ ಕಣಿ ಮಾಡ್ಯಾರ ಗೊತ್ತನ?
ನೋಡಿಲ್ಲಿ
ಆಗ ನೀನು ಹುಚ್ಚು ಪ್ಯಾಲಿ ಎಳೆ ಹುಚ್ಚು ಪ್ಯಾಲಿ
ಸ್ವಾಂಡ್ರಿ ಸ್ವಾಂಡ್ರಿ ಹಂಗ ಕೊಡ್ತೀನಿ ಮಗನ, ಸ್ವಾಂಡ್ರಿ ನೀನು.
ದುರ್ಗನ್ ಕೋನ ಕಡೆ.
ಏ ಹೋರ್ ನಿಮ್ಮ ಅವ್ರು ಹೋರ್. ಇವ್ನು ಅವನು ಇಕ್ಕಿದ್ರು ಒಂದ್ ಸ್ವಲ್ಪ ಇಟ್ಕೆ ಮಕ್ಕಳು ಮಾತಾಡಿಸಿ ಅವ್ನು ಚಂದ ಆಗೈತಿ. ಹಾ ಏನ್ ಮಾಡ್ತೀರಿ ಮಾರ್ ನಿಮ್ಮ ಅವ್ರು ಬಡದು ಛತ್ರಿ ಗತ್ತ.